ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಸಂಜೆ ಪೂಜೆ ಕೂಡ ಆಗಿದೆ. ಈಗ ಸ್ವಲ್ಪ ಫಂಕ್ಷನ್ ಇತ್ತು ಒಂದು, ಹಾಗಾಗಿ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ. ಹಾಗೆ ಸಂಜೆ ಶನಿವಾರ ಆಗಿರೋದ್ರಿಂದ ಪೂಜೆ ಕೂಡ ಮಾಡಿದ್ದೆ. ಪೂಜೆ ಕೂಡ ಎಲ್ಲ ಮಾಡಿಬಿಟ್ಟು ಹಾಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೆ. ಬೆಳಗ್ಗೆಯಿಂದ ಸ್ವಲ್ಪ ಟೈಲರಿಂಗ್ ಕೆಲಸನೇ ಇತ್ತು ನನಗೆ. ಫಂಕ್ಷನ್ ಇತ್ತಲ್ಲ, ಅವ್ರದ್ದೇ ಸ್ವಲ್ಪ ಬಟ್ಟೆ ಎಲ್ಲ ಸ್ಟಿಚ್ ಮಾಡೋದಿತ್ತು. ವರ್ಕ್ ಮಾಡೋದಕ್ಕೆ ಕೊಟ್ಟಿದ್ನಲ್ಲ, ಸ್ವಲ್ಪ ಲೇಟ್ ಮಾಡಿರೋ, ಹಾಗಾಗಿ ಅವ್ರದ್ದೇ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಕೊಂಡು ಈಗ ಬಂದ್ವಿ. ನನ್ನ ಫ್ರೆಂಡ್ ಅವ್ರದ್ದು ಮನೆಯ ಗೃಹಪ್ರವೇಶ ಇತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಶನಿವಾರ ಸಂಜೆನೇ ಬಂದ್ವಿ. ನಾವು ಬರೋದ್ರಲ್ಲಿ ಪೂಜೆ ಕೂಡ ಎಲ್ಲ ಆಗಿತ್ತು ಆಲ್ರೆಡಿ. ಅಂದರೆ ನೈಟು ಪೂಜೆ ಎಲ್ಲ ಇರುತ್ತಲ್ವ, ಅದು ಪೂಜೆ ಕೂಡ ಎಲ್ಲ ಆಗ್ತಾ ಇತ್ತು. ಬೆಂಗಳೂರಲ್ಲಿ ಒಂದು ನಮ್ಮದೇ ಆದಂಥ ಮನೆ ಕಟ್ಕೋಬೇಕು ಅಂತ ತುಂಬ ಜನದ ಆಸೆ ಇರುತ್ತೆ. ಆ ಆಸೆ ಇವತ್ತು ಇವ್ರದ್ದು ಕಂಪ್ಲೀಟ್ ಆಗಿದೆ. ಇವ್ರಿಗೆ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ನೈಟು ಶಾಂತಿ ಹೋಮ ಈ ಥರದ್ದೆಲ್ಲ ಇರುತ್ತಲ್ಲ, ಅದು ಎಲ್ಲನೂ ಆಲ್ರೆಡಿ ಕಂಪ್ಲೀಟ್ ಆಗಿತ್ತು. ನಾವು ಬರೋದ್ರಲ್ಲಿ ಆಲ್ರೆಡಿ 7 ಗಂಟೆ, 7:30 ಆಯಿತು. ಅಷ್ಟರಲ್ಲಿ ಪೂಜೆ ಕೂಡ ಎಲ್ಲ ಮುಗ್ದಿತ್ತು. ನಾವು ಲಾಸ್ಟಲ್ಲಿ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಪೂಜೆ ಕೂಡ ನೈಟ್ ಎಲ್ಲ ಸ್ವಲ್ಪ ಶಾಂತಿ ಈ ಥರ ಮಾಡ್ತಾರಲ್ವ, ಅದೆಲ್ಲನೂ ಕಂಪ್ಲೀಟ್ ಆಗಿದೆ. ಇವ್ರದ್ದು ಕಂಪ್ಲೀಟ್ ಮನೆ ಬಂದು ನೆಕ್ಸ್ಟ್ ಹಾಗೆ ತೋರಿಸ್ತೀನಿ. ಇದು ಫಸ್ಟ್ ಫ್ಲೋರಲ್ಲಿ ಇವ್ರಿಗೆ ಅಂತ BBBHK ಕಟ್ಕೊಂಡಿದ್ದಾರೆ. ಇದು ಕಿಚನ್ ಬಂದು ಈ ರೀತಿ ಇದೆ. ಹಾಗೆ ಸುಮ್ಮನೆ ಬಂದು ಒಂದು ವಿಡಿಯೋ ಮಾಡ್ಕೊತಾ ಇದ್ದೆ ನಾನು. ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು, ಒಂದು ವೀಕ್ ಹಿಂದೆ ಬಂದಿದ್ದೆ. ಬಂದು ಒಂದ್ಸರಿ ಹಾಗೆ ನೋಡ್ಕೊಂಡು ಹೋಗಿದ್ವಿ. ಇದೆಲ್ಲ ಮಾಡಿರಲಿಲ್ಲ, ಇನ್ನೂ ಮಾಡ್ತಾಯಿದ್ರು, ವರ್ಕ್ ಎಲ್ಲ ನಡೀತಾ ಇತ್ತು. ಹಾಗಾಗಿ ಬಂದ್ವಿ. ಬಂದಾಗೆ ಒಂದ್ಸರಿ ಎಲ್ಲನೂ ಮನೆಯೆಲ್ಲ ನೋಡ್ತಾ ಇದ್ದೆ. ಹಾಗೆ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಹಾಗೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಎಲ್ಲರೂ ಸೆಲ್ಫಿ ತಗೊಳ್ತಾ ಇದ್ವಿ. ನಮ್ಮ ಫ್ರೆಂಡ್ ಚೈತ್ರ, ಮೇಘ, ಹಾಗೆ ಮೇಘ ಅವರ ಅತ್ತಿಗೆ ಕೂಡ ಇದ್ದರು. ಅವರು ಕೂಡ ನನಗೆ ಡಿಗ್ರಿಲಿ ಫ್ರೆಂಡು ಮೇಘ ಅವರು, ಅವಾಗ್ಲಿಂದನೂ ಪರಿಚಯ ನನಗೆ ಅಕ್ಕ. ಹಾಗಾಗಿ ಎಲ್ಲರೂ ಮಾತಾಡಿಕೊಂಡು ಒಂದು ಸೆಲ್ಫಿ ಕೂಡ ಎಲ್ಲ ತಕ್ಕೊಂಡ್ವಿ. ನೆಕ್ಸ್ಟ್ ಈಗ ನೈಟು ಇನ್ನೇನು ಅಡುಗೆ ಕೂಡ ಎಲ್ಲ ರೆಡಿ ಆಗಿತ್ತು, ಊಟ ಮಾಡಬೇಕಿತ್ತು. ನೈಟ್ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಹೋದ್ವಿ. ನೈಟು ನಾನು ಅಲ್ಲೇ ಅವ್ರ ಮನೆಯಲ್ಲೇ ಉಳ್ಕೊಂಡೆ. ನನ್ನ ಹಸ್ಬೆಂಡು ಮತ್ತು ಮಗಳು ನಮ್ಮ ಮನೆಗೆ ಬಂದರು. ಬಂದವರು ನೆಕ್ಸ್ಟ್ ಬೆಳಗ್ಗೆ ಬಂದರು. ಹಾಗೆ ನೈಟು ರಂಗೋಲಿ ಕೂಡ ಹಾಕೋಣ ಅಂತ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ಹಾಕೋದಕ್ಕಾಗೋದಿಲ್ಲ, ಬೆಳಗ್ಗೆ ಎದ್ದು ಬೆಳಗ್ಗಿನ ಜಾವನೇ ಪೂಜೆ ಇರುತ್ತಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಹಾಕೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ನೈಟ್ ಆಲ್ರೆಡಿ 2 ಗಂಟೆ ಆಗಿತ್ತು. ನೋಡಿ, ಮನೆಯೆಲ್ಲ ಈ ರೀತಿ ಬಂದಿದೆ ಹೊರಗಡೆ. ರಂಗೋಲಿ ಎಲ್ಲ ಹಾಕಿವಿ ನಾನು ಮತ್ತು ಮೇಘ ಅವ್ರ ಅತ್ತಿಗೆ ಅವರ ನಾದಿನಿ ಎಲ್ಲ ಸೇರಿಕೊಂಡು. ನೋಡಿ, ರಂಗೋಲಿ ಎಲ್ಲ ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ, ಕಲರ್ಸ್ ಎಲ್ಲ ಹಾಕಿ. ಹಾಗೆ ಒಂದು ಸೈಡ್ ಇಲ್ಲಿ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ರು. ಬೆಳಗ್ಗೆಗೆ ಒಬ್ಬಟ್ಟು ಕೂಡ ಮಾಡ್ತಾಯಿದ್ರು ಆ ಕಡೆ. ಆಲ್ರೆಡಿ 2 ಗಂಟೆ ಆಗಿತ್ತು, ತುಂಬ ಲೇಟೇ ಆಯಿತು. ಹಾಗಾಗಿ ನಾವು ಕೂಡ ರಂಗೋಲಿ ಎಲ್ಲ ಹಾಕಿ ಈಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅವ್ರದ್ದು ಅವರು ಇದ್ರಲ್ಲ ಮೊದಲು, ಆ ಮನೆ ಕೂಡ ಅಲ್ಲೇ ನಿಯರೇ ಇತ್ತು, ಹಾಗಾಗಿ ಅಲ್ಲೇ ಉಳ್ಕೊಂಡಿದ್ವಿ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಲೇಟ್ ಕೂಡ ಆಗಿಬಿಟ್ಟಿತ್ತು. ಬೆಳಗ್ಗೆ ಬೇಗ ಎದ್ಬಿಟ್ಟು ಒಂದು 5 ಗಂಟೆಗೆ ಎದ್ದು ರೆಡಿ ಆಗಬೇಕು ಅಂತ ಕೂಡ ಇತ್ತು. ಹಾಗಾಗಿ ಈಗ ಬೇಗ ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ರಂಗೋಲಿ ಎಲ್ಲ ಬಿಟ್ಟು ಮನೆಗೆ ಹೋದ್ವಿ. ಹೋಗಿ ಇದು ನೆಕ್ಸ್ಟ್ ಡೇ ಬೆಳಗ್ಗೆನೆ, ಬೆಳಗಿನ ಜಾವನೇ ಪೂಜೆ ಇತ್ತಲ್ವ, ಒಂದು 6:30ಗೆ ಪೂಜೆ ಅಂತ ಹೇಳಿದರು. 6:30ಗೆ ಪುರೋಹಿತರೆಲ್ಲ ಬಂದಿದ್ದರು. ಈಗ ಮನೆದು ಎಂಟ್ರೆನ್ಸ್ ಆಗೋದೇನು ಪೂಜೆ ಇರುತ್ತಲ್ವ, ಅದೆಲ್ಲನೂ ಮಾಡ್ತಾ ಇದ್ದಾರೆ. ಮೊದಲು ಬಾಗಿಲಿಗೆಲ್ಲ ಪೂಜೆ ಎಲ್ಲ ಮಾಡಿಸಿ, ಬಾಗಿಲಿಗೆ ಮಳೆ ಮತ್ತು ಕಾಯಿನ ಈ ಥರದ್ದೆಲ್ಲ ಏನೇನೋ ಹೊಡಿತಾರೆ. ಹಾಗೆ ಸೂರ್ಯಂಗೆಲ್ಲ ಪೂಜೆ ಮಾಡಿ, ಆ ಫೋಟೋ, ಹಾಲು ಈ ಥರದ್ದೆಲ್ಲ ತೊಗೊಂಡು ಮನೆ ಒಳಗಡೆ ಹೋಗ್ಬೇಕಲ್ಲ ಫಸ್ಟ್ ಎಂಟ್ರೆನ್ಸ್. ಹಾಗೆ ಹಸು ಕರ್ಕೊಬಂದು ಗೋಪೂಜೆ ಮಾಡೋದು ಅದು ಕೂಡ ಎಲ್ಲ ಆಯಿತು. ಕೆಳಗಡೆ ಅದೆಲ್ಲ ಮಾಡಿಕೊಂಡು ಈಗ ಮೇಲ್ಭಾಗ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಫೋಟೋ ನೋಡಿ ತುಂಬಾ ಚೆನ್ನಾಗೇ ಬಂದಿತ್ತು. ನೆಕ್ಸ್ಟ್ ಇದು ಪೂಜೆ ಎಲ್ಲ ಆದಮೇಲೆ ಒಳಗಡೆ ಗ್ಯಾಸ್ಗೆಲ್ಲ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಸೋದೇನು ಇರುತ್ತಲ್ವ, ಅದು ಕೂಡ ಮಾಡ್ತಾಯಿದ್ವಿ. ಹಾಗೆ 5 ಜನ ಮುತ್ತೈದೆಯರ ಹತ್ರ ಎಲ್ಲ ಪೂಜೆ ಎಲ್ಲ ಮಾಡಿಸಿ ಈಗ ಹಾಲಿಗೆ ಹಾಲು ಇಟ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಅದು ಹಾಲು ಉಕ್ಕು ಬರಬೇಕಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ನಿಂತ್ಕೊಂಡು ಮಾತಾಡ್ತಾಯಿದ್ವಿ. ನಾವು ಕೂಡ ಎಲ್ಲ ರೆಡಿ ಆಗಿದ್ವಿ. ನೆಕ್ಸ್ಟ್ ಇಲ್ಲಿ ಪೂಜೆ ಎಲ್ಲ ಆಯ್ತಲ್ವ, ಅಗ್ನಿಗೆಲ್ಲ ಪೂಜೆ ಮಾಡಿ ಈಗ ಹಾಲು ಎಲ್ಲ ಉಕ್ಸಿದ್ಮೇಲೆ ಹಾಲಿಗೆ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಎಲ್ಲರಿಗೂ ಹಾಲೆಲ್ಲ ಕೊಟ್ಟು ನೆಕ್ಸ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಸೈಡು ದೇವ್ರ ಮನೆಗೂ ಕೂಡ ಪುರೋಹಿತರೇ ಇದೆಲ್ಲ ರೆಡಿ ಮಾಡಿದರು. ಕಳಸ ಎಲ್ಲ ಇಟ್ಬಿಟ್ಟು ಸೀರೆ ಉಡ್ಸಿ ಅವರೇ ರೆಡಿ ಮಾಡಿದರು. ನೆಕ್ಸ್ಟು ದೀಪ ಮತ್ತು ಮನೆ ಕಳಸ ಎಲ್ಲ ಏನಿರುತ್ತೆ ಅದನ್ನೆಲ್ಲ ನಾವು ರೆಡಿ ಮಾಡ್ತಾಯಿದ್ವಿ. ಇಲ್ಲಿ ನಾವು ದೀಪಕ್ಕೆಲ್ಲ ಎಣ್ಣೆ ಬತ್ತಿ ಹಾಕಿ ಅವಕ್ಕೆ ಅರಿಶಿಣ ಕುಂಕುಮ ಎಲ್ಲ ಇಟ್ಬಿಟ್ಟು ಇದನ್ನೆಲ್ಲ ನಾವು ರೆಡಿ ಮಾಡಿ ದೀಪ ಎಲ್ಲ ಹಚ್ಚುತ್ತಾ ಇದ್ವಿ. ಹಾಗೆ ಫೋಟೋ ಕೂಡ ಎಲ್ಲ ಇಟ್ಟು ದೇವ್ರ ಮನೆಯದು ಕೂಡ ಪೂಜೆ ಎಲ್ಲ ಆಯಿತು. ಹಾಗೆ ನೆಕ್ಸ್ಟ್ ಒಂದು ಸೈಡು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅದು ಬಂದು 9 ಗಂಟೆಯಿಂದ ಇತ್ತು. ಹಾಗಾಗಿ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಈಗ ಬೆಳಗಿನ ಜಾವದ್ದು ಏನು ಮನೆದು ಓಪನಿಂಗ್ ಪೂಜೆ ಇರುತ್ತೆ ಅದೆಲ್ಲ ಕೂಡ ಕಂಪ್ಲೀಟ್ ಆಯಿತು ಇಲ್ಲಿಗೆ. ಹಾಗೆ ಇನ್ನು ಪುರೋಹಿತರು ಏನೇನೋ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಹೇಳ್ತಾಯಿದ್ರು, ಅದನ್ನೆಲ್ಲ ಮಾಡಿಕೊಟ್ಟು ನಾವು ಕೂಡ ಸ್ವಲ್ಪ ಹೊತ್ತು ಇದ್ದು ನೆಕ್ಸ್ಟು ಟಿಫನ್ ಎಲ್ಲ ಮಾಡಿಕೊಂಡು ಮನೆ ಹತ್ರ ಹೋದ್ವಿ. ನೋಡಿ ಈ ರೀತಿ ಬಂದಿತ್ತು ದೇವ್ರ ಮನೆ. ಅವರೇ ಸೀರೆ ಎಲ್ಲ ಉಡ್ಸಿ ಲಕ್ಷ್ಮಿ ಎಲ್ಲ ರೆಡಿ ಮಾಡಿದರು. ನೆಕ್ಸ್ಟ್ ನಾವು ದೀಪಕ್ಕೆಲ್ಲ ರೆಡಿ ಮಾಡಿಬಿಟ್ಟು ದೀಪಗಳೆಲ್ಲ ಹಚ್ಚಿ ಹಾಗೆ ದೇವ್ರ ಮನೆದು ಉದಸ್ಲೇನಿರುತ್ತಲ್ವ ಅದಕ್ಕೂ ಕೂಡ ಎಲ್ಲ ಅರಿಶಿಣ ಕುಂಕುಮ ಎಲ್ಲ ಇಟ್ಬಿಟ್ಟು ಅದನ್ನು ಕೂಡ ಎಲ್ಲ ರೆಡಿ ಮಾಡಿ ಅಲ್ಲೂ ಕೂಡ ಎಲ್ಲ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದ್ವಿ. ಇವ್ರು ಈ ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅವರು ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ನೆಕ್ಸ್ಟ್ ನಾವು ಕೂಡ ಹೋಗಿ ಟಿಫನ್ ಎಲ್ಲ ಮಾಡಿಕೊಂಡು ಮನೆ ಹತ್ರ ಹೋಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಆಗಿಬಿಟ್ಟು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಚೈತ್ರ ಅಂತ ನಮ್ಮ ಹೊಸ ಫ್ರೆಂಡ್ ಅಂತಲೇ ಹೇಳ್ಬೋದು. ಮೇಘಗೆ ಫ್ರೆಂಡು, ಅವ್ರ ಕಡೆಯಿಂದ ನನಗೂ ಕೂಡ ಈಗ ಫ್ರೆಂಡು. ತುಂಬಾ ಚೆನ್ನಾಗೇ ಮಾತಾಡಿಸ್ತಾರೆ, ತುಂಬ ಕ್ಲೋಸ್ ಆಗಿರ್ತಾರೆ. ಈಗ ಅವರು ನಾವು ಎಲ್ಲ ರೆಡಿಯಾಗಿ, ಆಲ್ರೆಡಿ ಮೇಘ ರೆಡಿಯಾಗಿ ಹೋಗಿದ್ಲು ಪೂಜೆಗೆ ಕುತ್ಕೊಳ್ಳೋದಕ್ಕೆ ಅಂತ. ಹಾಗಾಗಿ ಈಗ ನಾವು ಹೋಗ್ತಾ ಇದ್ದೀವಿ.
ಅವ್ರದ್ದು ಹಳೆ ಮನೆ ಏನಿತ್ತು ಅಂದರೆ ಅವ್ರು ಈಗ ರೀಸೆಂಟಾಗಿ ಇದ್ರಲ್ಲ ಆ ಮನೆ ಮತ್ತು ಹೊಸ ಮನೆ ಎರಡು ಅಲ್ಲೇ ವಾಕಬಲ್ ಡಿಸ್ಟೆನ್ಸಾಗೆ ಇತ್ತು. ಹಾಗಾಗಿ ಹಳೆ ಮನೆ ಹತ್ರ ಹೋಗ್ಬಿಟ್ಟು ರೆಡಿಯಾಗಿ ಈಗ ಹೊಸ ಮನೆ ಹತ್ರ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ನಾವು ಕೂಡ ಕೆಲವೊಂದು ಪೂಜೆ ಕೂಡ ರೆಡಿ ಆಗಿತ್ತು.
ಹಾಗೆ ನಾವು ಹೋಗೋಷ್ಟರಲ್ಲಿ
ಈಗ ಪೂಜೆಗೆ ಎಲ್ಲ ತಯಾರಿ ಆಗಿತ್ತು. ಈಗ ಪೂಜೆಗೂ ಕೂಡ ಕೂತ್ಕೊಂಡು ಪೂಜೆ ಎಲ್ಲ ನಡೀತಾ ಇತ್ತು. ನಾವು ಕೂತ್ಕೊಂಡು ಸ್ವಲ್ಪ ಹೊತ್ತು ಸತ್ಯನಾರಾಯಣ ಸ್ವಾಮಿದು ಕತೆ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಕೂತ್ಕೊಂಡು ಕೇಳಿವಿ. ತುಂಬಾ ಒಳ್ಳೆಯದು, ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆದು ಕತೆ ಎಲ್ಲ ಕೇಳಬೇಕು ಕೂತ್ಕೊಂಡು. ಹಾಗಾಗಿ ಐನೋರು ಕೂಡ ಅಷ್ಟೇ, ಅವ್ರು ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿ ಕತೆ ಎಲ್ಲ ಹೇಳ್ತಾ ಇದ್ರು. ನೆಕ್ಸ್ಟ್ ಈಗ ಪೂಜೆ ಕೂಡ ಎಲ್ಲ ಆಯಿತು, ಮಹಾಮಂಗಳಾರತಿ ಕೂಡ ಆಯಿತು.
ಏ ಇಬ್ರನ್ನು ಕರ್ಕ ಸೈಡ್ಗೆ. ಕೈ ಮುಗಿ, ಕೈ ಮುಗಿ.
ಲಕ್ಷ್ಮೀ ಸತ್ಯನಾರಾಯಣ ಸ್ವಯತಾಭ್ಯೋ ನಮಃ. ಮಂಗಳ ನೀರಾಜನ ದರ್ಶಯಾಮಿ. ಮಂಗಳ ನೀರಾಜಂತ್ರೆ ಆಚಮನ ಸಮರ್ಪಯಾಮಿ. ನೀವಿಬ್ಬರು ಮಾತ್ರ ಹಾಕಿ ಪರಿಮಳ ಪತ್ರಾಣಿ ಪುಷ್ಪಾಣಿ ಸಮರ್ಪಯಾಮಿ. ಹೀಗೆ ತೋರಿಸಿ. ಓಂ ರಹ ಓಂ ರಹ ಓಂ ರಹ. ಅಲ್ಲಿ ಇಟ್ಕೊಳ್ಳಿ. ಓಂ ಯಜ್ಞೇನ ಯಜಮಂತ ದೇವ ಆಸ್ತರ್ಧರ್ಮಾಣಿ ಪ್ರಥಮಾನ್ಯಾಸಂ.
ಹಾಗೆ ಪೂಜೆ ಕೂಡ ಎಲ್ಲ ಕಂಪ್ಲೀಟ್ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾವು ಮಂಗಳಾರತಿ ಎಲ್ಲ ತೊಗೊಂಡು ಹಾಗೆ ಪ್ರಸಾದ ಎಲ್ಲ ತೊಗೊಂಡ್ವಿ. ನೆಕ್ಸ್ಟ್ ಹಾಗೆ ನಾವು ಕೆಲವೊಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನೆಕ್ಸ್ಟ್ ನನ್ನ ಬೆಸ್ಟ್ ಫ್ರೆಂಡ್ ಅಂತಲೇ ಇವಳು ಹೇಳ್ಬೋದು, ಡಿಗ್ರಿ ಫ್ರೆಂಡು ಗೀತಾ ಅಂತ. ಅವಳು ಕೂಡ ಬಂದಿದ್ಲು ಮಕ್ಕಳನ್ನೆಲ್ಲ ಕರ್ಕೊಂಡು. ಹಾಗೆ ಅವಳ ಜೊತೆ ಕೂಡ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ಒಂದು ಸೆಲ್ಫಿ ಎಲ್ಲ ತಕ್ಕೊಂಡ್ವಿ. ತುಂಬ ವರ್ಷನೇ ಆಗಿತ್ತು ಮೀಟ್ ಮಾಡಿ. ಆ ಮೇಘನೂ ನಾನು ಅವಾಗವಾಗ ಮೀಟ್ ಆಗ್ತಾ ಇರ್ತೀವಿ, ಬಟ್ ಇವಳನ್ನ ಮೀಟ್ ಮಾಡಿ ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು. ಹಾಗಾಗಿ ಸಿಕ್ಕಿದ್ಲಲ್ವ, ಈಗ ಮಾತಾಡಿಸ್ಕೊಂಡು ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಹಾಗೆ ಊಟ ಕೂಡ ಎಲ್ಲ ಆಯಿತು. ಊಟ ಎಲ್ಲ ಮಾಡಿಕೊಂಡು ಬಂದು ಹಾಗೆ ಇಲ್ಲಿ ಮೇಲ್ಭಾಗ ಅರಿಶಿಣ ಕುಂಕುಮ ಎಲ್ಲ ಕೊಡೋದಕ್ಕೆ ಅಂತ ನಾವಿಲ್ಲೇ ಇದ್ವಿ. ಅವರು ಕೂಡ ಈಗ ಮೇಘವರೆಲ್ಲ ಊಟಕ್ಕೆ ಹೋಗಿದ್ರು, ಹಾಗಾಗಿ ನಾವಿಲ್ಲಿ ಮೇಲ್ಭಾಗನೇ ಕೂತಿದ್ವಿ. ಹಾಗೆ ಒಂದು ಚಿಕ್ಕದಾಗಿ ಅವ್ರದ್ದು ಮನೆ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇವ್ರದ್ದು ಬಂದು 3 BHK ಮನೆ. ಆ ಎಂಟ್ರೆನ್ಸ್ ಬಂದು ಈ ರೀತಿ ಬರುತ್ತೆ. ಫುಲ್ ಒನ್ ಸೈಡ್ ಪೂರ್ತಿ ಇವ್ರಿಗೆ ಅಂತಲೇ ಕಟ್ಕೊಂಡಿದ್ದಾರೆ. ಒಂದು ಫ್ಲೋರಲ್ಲಿ 3 BHK ಬರುತ್ತೆ ಇದು. ಹಾಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ವಿಶಾಲವಾಗಿ ಬಂದಿದೆ. ಕೆಲವೊಬ್ಬರು ಮಾಡಿಸಿದಾಗ ಏನಾಗುತ್ತೆ ಅಂದರೆ ಸ್ಪೇಸೇ ಇರೋದಿಲ್ಲ, ಬಟ್ ತುಂಬಾ ಸ್ಪೇಸ್ ಬಂದಿದೆ. ಬಟ್ ಇನ್ನು ಐಟಮ್ಸ್ ಎಲ್ಲ ಇಟ್ಟಾಗ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ, ಬಟ್ ಈಗ ತುಂಬಾ ಸ್ಪೇಸ್ ಇದೆ ಅಂತ ಸ್ಪೇಷಿಯಸ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಈ ಕಡೆ ಲೆಫ್ಟ್ ಸೈಡಿಗೆ ಬಂದರೆ ಈ ಕಡೆ ರೈಟ್ ಸೈಡು ಕಿಚನ್ ಇದೆ. ಹಾಗೆ ಲೆಫ್ಟ್ ಸೈಡು ಒಂದು ಸಿಂಗಲ್ ಬೆಡ್ ರೂಮ್ ಇದೆ. ಹಾಗೆ ಇದು ಡೈನಿಂಗ್ ಅಲ್ಲಿ ಕೂಡ ಇದೆ. ಕಿಚನ್ ಬಂದು ನೋಡಿ ಈ ರೀತಿ ಇದೆ.
ಈ ಕಡೆ ಡೈನಿಂಗ್ ಹಾಲ್ ಬರುತ್ತೆ. ಹಾಗೆ ಆ ಕಡೆ ರೈಟ್ ಸೈಡ್ ಹೋದರೆ ನಮಗೆ ಎರಡು ಬೆಡ್ರೂಮ್ ಬರುತ್ತೆ. ಒಂದು ಮಾಸ್ಟರ್ ಬೆಡ್ರೂಮು ಮತ್ತೊಂದು ಬೆಡ್ರೂಮ್ ಕೂಡ ಇದೆ. ನೋಡಿ, ಈ ರೀತಿ ಡೆಕೋರೇಷನ್ ಕೂಡ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಹಾಗೆ ನಾವು ಕೂಡ ಕೆಲವೊಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ನನಗೆ ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕೆಂದರೆ ಅಲ್ಲಿ ಏನಾದರೂ ಕೆಲಸ ಮಾಡೋದು ಅದು ಇದು ಈ ಥರದ್ದು ಇತ್ತು. ಹಾಗೆ ವಿಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಹಾಗಾಗಿ ವಿಡಿಯೋಸೇ ಮಾಡ್ಕೊಂಡಿಲ್ಲ. ಇಲ್ಲಿ ಅಲ್ಲಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಫ್ರೀ ಆದಾಗ ಅಲ್ಲಲ್ಲಿ ಕೆಲವೊಂದು ಫೋಟೋಸ್ ಎಲ್ಲ ತಕ್ಕೊಂಡಿದ್ವಿ. ಈಗ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಕೆಳಗಡೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಆಗ ಕೆಲವೊಂದು ಸೆಲ್ಫಿ ತಕ್ಕೊಂಡಿದ್ವಿ. ಹಾಗೆ ಅವ್ರದ್ದು ಬ್ಲೌಸ್ ಕೂಡ ಅಷ್ಟೇ ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ವರ್ಕ್ ಎಲ್ಲ ಮಾಡಿಕೊಟ್ಟಿದ್ರು. ಹಾಗೆ ನೆಕ್ಸ್ಟ್ ಡೇ ಕೂಡ ಅವರ ಮನೆ ಹತ್ರ ಹೋದ್ವಿ. ಅವರ ಮನೆ ಪಕ್ಕನೇ ಸ್ವಿಮ್ಮಿಂಗ್ ಪೂಲ್ ಇತ್ತು, ಅಂದರೆ ಅಲ್ಲೊಂದು ಸ್ಪೋರ್ಟ್ಸ್ ಕ್ಲಬ್ ಇತ್ತು, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇತ್ತು. ಮಕ್ಕಳಂತೂ ತುಂಬ ಆಟ ಮಾಡ್ತಾಯಿದ್ರು, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಹಾಗಾಗಿ ನನ್ನ ಮಗಳು ಕೂಡ ಅಷ್ಟೇ ಹೋದಾಗೆಲ್ಲ ಕೇಳ್ತಾಯಿದ್ಲು, ಅಮ್ಮ ಅಲ್ಲಿಗೆ ಹೋಗೋಣ ಹೋಗೋಣ ಅಂತ. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಇವತ್ತು ಕರ್ಕೊಂಡು ಹೋಗೋಣ ಅಂತ ಫಂಕ್ಷನ್ ಎಲ್ಲ ಮುಗಿದು ನೆಕ್ಸ್ಟ್ ಡೇ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಹೋಗಿದ್ವಿ. ತುಂಬಾ ಚೆನ್ನಾಗಿ ಮಕ್ಕಳೆಲ್ಲ ಎಂಜಾಯ್ ಮಾಡಿವು. ಮಕ್ಕಳು ಚಿಕ್ಕ ಮಕ್ಕಳು ಇರೋದ್ರಿಂದ ಇದು 3 ಫೀಟ್ ಇತ್ತು, ಆ ಕಡೆ ದೊಡ್ಡೋರ್ಗಿತ್ತು, ಇದು ಚಿಕ್ಕವ್ರಿಗಿತ್ತು. ಬಟ್ ಅವ್ರನ್ನೇ ಬಿಡೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ನಾವು ಕೂಡ ಮತ್ತೆ ಹೋದ್ವಿ. ಈ ಥರ ಟ್ಯೂಬ್ ಎಲ್ಲ ಇತ್ತು ಅಂದರೆ ತುಂಬ ಚೆನ್ನಾಗಿ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತವೆ ನೀರಲ್ಲಿ. ಬಟ್ ಹಾಗೆ ಅವ್ರಿಗೆ ಆಡೋದಕ್ಕೆ ಬರೋದಿಲ್ಲ ಅಲ್ವ, ನಾವು ಕೂಡ ಹಾಗೆ ಇಟ್ಕೊಂಡು ಮಕ್ಕಳನ್ನ ಆಟ ಆಡಿಸ್ತಾ ಇದ್ವಿ. ಹಾಗೆ ನನಗೆ ಗೊತ್ತಿರಲಿಲ್ಲ, ಟ್ಯೂಬೆಲ್ಲ ಇಲ್ಲಿ ಸಿಗಲಿಲ್ಲ ನಮಗಲ್ಲಿ. ಕ್ಯಾಪು ಈ ಥರದ್ದು ಸಿಕ್ತಷ್ಟೇ. ಟ್ಯೂಬು ಹೊರ್ಗಡೆಯಿಂದ ತಗೊಬರ್ಬೇಕು ಅಂದರು. ನಾವಲ್ಲಿ ಯಾರ್ದೋ ಬೇರೆಯವ್ರದ್ದಿತ್ತು ಇಸ್ಕೊಂಡು ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ಮಕ್ಕಳನ್ನ ಆಟ ಆಡ್ಸಿವಿ. ನೆಕ್ಸ್ಟ್ ಟೈಮ್ ಹೋದರೆ ತೊಗೊಂಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಹಾಗೆ ಅವ್ರ ಅಕ್ಕನ ಮಕ್ಕಳು ಮತ್ತು ಅವರ ನಾದಿನಿ ಮಕ್ಕಳು ಎಲ್ಲರೂ ಕೂಡ ಬಂದಿದ್ರಲ್ವ, ಚಿಕ್ಕ ಹುಡುಗರು ಎಲ್ಲರೂ ಸೇರಿ ಚೆನ್ನಾಗಿ ಎಂಜಾಯ್ ಮಾಡಿರು. ಈ ಕಡೆ ಚಿಕ್ಕದು ಇತ್ತಲ್ವ, 3 ಫೀಟ್ ಇತ್ತಿದ್ದು ಫುಲ್ಲು. ನಮಗೆ ಒಂದು ಎದೆ ಭಾಗದವರೆಗೂ ಬರೋದು ನೀರು, ಆ ಸೊಂಟಕ್ಕೆ ಅನ್ಸುತ್ತೆ ಅಷ್ಟೇ, ಸೊಂಟಕ್ಕನ ಬರೋದಷ್ಟೇ ನಮಗೆ. ನಮಗೆಲ್ಲ ಚೆನ್ನಾಗಿತ್ತು. ಮಕ್ಕಳನ್ನ ಬಿಡೋದಕ್ಕಾಗಲ್ಲ ಅಂತ ಮತ್ತೆ ನಾವು ಕೂಡ ಹೋದ್ವಿ. ಒಬ್ರಿಗೆ ಇಷ್ಟು ಅಂತ ಚಾರ್ಜಸ್ ಮಾಡ್ತಾರೆ, 1 ಅವರ್ಗೆ ಇಷ್ಟು ಅಂತ. ಹಾಗಾಗಿ ಹೋಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಮಕ್ಕಳಂತೂ 1 ಅವರ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಮಕ್ಕಳಂತೂ ನೀರಿಂದ ಹೊರಗಡೆ ಬರೋದಕ್ಕೆ ಇಷ್ಟಪಡ್ತಾ ಇಲ್ಲ, ಇನ್ನೂ ಸ್ವಲ್ಪ ಹೊತ್ತಿರೋಣ, ಇನ್ನೂ ಸ್ವಲ್ಪ ಹೊತ್ತಿರೋಣ ಅಂತ ಅಂತ ಇದ್ರು. ಅಷ್ಟು ಎಂಜಾಯ್ ಮಾಡಿರು. ನಾವು ಎಲ್ಲಿ ಹೆದ್ರ್ಕೊಂತಾರೋ, ನೀರಿಗೆ ಇಳಿಯೋದಿಲ್ವೋ ಅಂತ ಅಂದ್ಕೊಂಡು, ಬಟ್ ಆ ಥರ ಏನು ಮಾಡಲೂ ಇಲ್ಲ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿರು. ಖುಷಿ ಆಯಿತು ನಮಗೂ ಕೂಡ ಹೋಗಿದ್ದಕ್ಕೆ, ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿರಲ್ಲ ಹಾಗಾಗಿ. ಓಕೆ, ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವೀಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಹಾಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ಸ್ಕಿಪ್ ಮಾಡದೆ ಫುಲ್ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thank you for watching. Thank you all.